ಅಥಣಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಹಸುಗೂಸು ಸಾವು. ಅಥಣಿ ಮೊಳೆ ಗ್ರಾಮದ ಸರ್ಕಾರಿ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಮೂರು ತಿಂಗಳ ಹಸುಗೂಸು ಸಾವನ್ನಪ್ಪಿರುವ ಘಟನೆಯೊಂದು ಅಥಣಿ ಪಟ್ಟಣದಲ್ಲಿ ನಡೆದಿದೆ. ಅಥಣಿ ತಾಲೂಕಿನ ಬರಮಣಕೊಡಿ ಮೂಲದ ಮಗುವಿಗೆ ನಿನ್ನೆ ಮೊಳೆ ಪಿಎಚ್ಸಿ ವ್ಯಾಪ್ತಿಯ ನರ್ಸ್ಗಳಿಂದ polio, penta one, I P V ಒಂದು, P V C one, rota one virus drop ನೀಡಲಾಗಿತ್ತು.
ಸುಮ್ಮನೆ ಕೈಯಾಗ ನೀರು
ರಾತ್ರಿ ಮಗುವಿಗೆ ಜ್ವರ ಕಾಣಿಸಿಕೊಂಡ ಹಿನ್ನೆಲೆ ಅಥಣಿ ಖಾಸಗಿ ಆಸ್ಪತ್ರೆಗೆ ಮಗುವನ್ನು ದಾಖಲಿಸಲಾಗಿತ್ತು. ನಂತರ ಮಗುವನ್ನು ಅಥಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅಷ್ಟರಲ್ಲೇ ಮಗು ಉಸಿರು ಚೆಲ್ಲಿದೆ. ಮಗು ಕಳೆದುಕೊಂಡ ಕುಟುಂಬಸ್ಥರು ಡೋಸ್ ನೀಡಿದ ವೈದ್ಯರ ನಿರ್ಲಕ್ಷ್ಯವಿದಕ್ಕೆ ಕಾರಣ ಎಂದು ಆರೋಪ ಮಾಡಿದ್ದಾರೆ. ಮಗುವಿಗೆ ಪ್ರಮಾಣಕ್ಕಿಂತ ಹೆಚ್ಚು ಲಸಿಕೆ ನೀಡಿದ ಪರಿಣಾಮ ಮಗು ಸಾವನ್ನಪ್ಪಿದೆಂದು ಮಗು ಕುಟುಂಬಸ್ಥರು ಸರ್ಕಾರಿ ವೈದ್ಯರ ವಿರುದ್ಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಏನೂ ಅರಿಯದ ಹಸುಗೂಸು ತಾಯಿಯಿಂದ ದೂರವಾಗಿದೆ. ಯಾರದೋ ಎಡವಟ್ಟಿನಿಂದ ಮಗುವಿನ ಕುಟುಂಬ ಕಣ್ಣೀರಲ್ಲಿ ಕೈತೊಳೆಯುವಂತಾಗಿದೆ. ವರದಿ ಅಜಯ್ ಕಾಂಬ್ಳೆ, ಅಥಣಿ.
ಏನ್ರಿ ನಿನ್ನ ದೋಸೆ ಹಾಕ್ಯಾರ್ರಿ. ಮೂರು ಒಂದು ಹಾಕ್ರಿ, ನನ್ನ ಮೂರು ಹಾಕಿರ್ರಿ. ಅದು ದೋಸದಿಂದ ನಮ್ಮ ಮಗ ಕುಲ್ಲ ಆಗ್ಯಾನ್ರಿ. ಮೂರು ಮೂರು ಬಾಯಾಗ ಎರಡು ಹನಿ ಹಾಕ್ಯಾರ, ಎರಡು ಎರಡು ಸಲ.
ಮೂರು ಸಲ ಹಾಕ್ಯಾರತ್ರಿ. ಏನಕ್ಕೆ ಹಾಕ್ಯಾರ?
ಎರಡು ಸಲ ಹಾಕ್ಯಾರ್ರಿ.
ಎರಡು ಸಲ ಹಾಕ್ಯಾರ.
ಹಾಂ ರೀ.
ಏನಕ್ಕೆ ಹಾಕ್ಯಾರ?
ಎರಡು ಎರಡು ಹನಿ ಎರಡು ಸಲ ಬಿಟ್ಟಾರ.
ಹಾಂ ರೀ, ಅದೇ.
ಒಂದು ಬಾಟ್ಲನ್ ಒಂದು ಸಲ ಬಿಟ್ಟಾರ, ಒಂದು ಬಾಟ್ಲನ್ ಒಂದು ಸಲ ಬಿಟ್ಟಾರ.
ಹಾಂ
ಒಂದು ಎರಡು ಇಂಜೆಕ್ಷನ್ ಸಾಕತ್ತ ಹೇಳಲ್ಲ. ಮತ್ತೊಂದು ಇಂಜೆಕ್ಷನ್ ಮೂರು ರೋಸ್ ಐತಂತ ನಮಗೆ ಹೇಳಿರ್ರಿ.
ಹಾಂ ರೀ.
ಮೂರು ರೋಸ್ ಐತಂದ್ರೆ ನಾ ಎಡ ಹಾಕಂದ್ರೆ ಹೇಳ್ತಾನನ್ರಿ. ಮೂರು ರೋಸ್ ಐತ್ರಿ ಅಂತ ಕೂತಾವ್ ಹೇಳಣ ಹಾಕೊಂಡು ಹೋದ.
ಎರಡು ತಿಂಗ್ಳು ಐತ್ರಿ ಕೂಸು ರೀ?
ಹತ್ತು ದಿನ ಹತ್ತು ದಿನ ಕಡಿಮೆ ಇದ್ರಿ ಎರಡು ತಿಂಗಳು.
ಹತ್ತು ತಿಂಗ್ಳಿಗೆ ಎರಡು ತಿಂಗ್ಳು ಕಮ್ಮಿ.
ಹಾಂ, ಎರಡು ದಿನ ಕಡಿಮೆ ಇದ್ರಿ ಎರಡು ತಿಂಗಳು.
ಹತ್ತು ದಿವ್ಸ.
ಎರಡು ತಿಂಗಳಿಗೆ.